N9 ಉಪವಿಭಾಗದಲ್ಲಿ ಮತ್ತೊಂದು ವಿದ್ಯುತ್ತಿನಿಂದ ಪ್ರಾಣಹಾನಿ ಪ್ರಕರಣ. ಎಇ ಮತ್ತು ಜೆಇಗಳ ನಿರ್ಲಕ್ಷ್ಯದಿಂದ ಪ್ರಕರಣ ನಡೆಯಿತೆ. ಕರ್ತವ್ಯದಲ್ಲಿ ಜೆಇ ಮೋಹನ್ ಅವರು ಇದ್ದರೂ ಸಹ ಸ್ಥಳದಲ್ಲಿ ಯಾಕಿರಲಿಲ್ಲ? ಬ್ಯಾಲಕೆರೆ powerman ಕುಮಾರಸ್ವಾಮಿ ಕೆಲಸ ಮಾಡುವ ಸ್ಥಳದಲ್ಲಿ ಅರ್ಥ್ರಾಡ್ ಬಳಸದೆ ಕೆಲಸ ಮಾಡಿಸಿದ್ದು ಯಾರು? ಕುಮಾರಸ್ವಾಮಿ ವಿದ್ಯುತ್ ಅವಘಡಕ್ಕೆ ಜೆಇ ಮೋಹನ್ ನೇರ ಹೊಣೆ. ಬ್ಯಾಲಕೆರೆ ಶಾಖೆಯ ನಿರ್ಲಕ್ಷ್ಯ ಅಧಿಕಾರಿಗಳು ಎಇ ಮಹೇಂದ್ರ ರೆಡ್ಡಿ ಮತ್ತು ಜೆಇ ಮೋಹನ್.
ಹಲೋ ಸರ್, ನಮಸ್ತೆ.
ನಮಸ್ತೆ ಸರ್. ನಮಸ್ತೆ. ಆಯ್ತು ಸರ್, ಊಟ?
ಇಲ್ಲ ಸರ್, ಇಲ್ಲ ಮಾಡ್ಬೇಕು.
ಎಲ್ಲಿದ್ರಿ?
ನಾನು ನಮ್ಮ ಬ್ಯಾಲ್ಕೆರೆ ಸೆಕ್ಷನ್ ಒಂದು ಲೈನ್ ಒಂದು accident ಆಗಿದೆ.
accident ಆಗಿದೆ.
ಈಗ ಅಲ್ಲಿಂದ ಸೆಂಟ್ ಜಾನ್ಸ್ ಶಿಫ್ಟ್ ಮಾಡ್ಬಿಟ್ಟು ಈಗ ಮನೆಗೆ ಬಂದೆ
ಹೆಂಗಾಯ್ತಂತೆ ಸರ್ accident?
ಸರ್. ಅದು ಏನೋ ಒಂದು ಗರಿ ಕಟ್ ಮಾಡಕ್ ಹೋಗಿದ್ದಾರೆ.
ಹ್ಞೂ
ಕೆಳಗಡೆ LT line, ಮೇಲ್ಗಡೆ 11 KV line ಇದೆ.
ಹ್ಞೂ
ಗರಿ ಕೊಂಬೆ ಜೋರಕ್ಕೆ ಎಳೆದಿದಾರಲ್ಲ ಇವರು ಗಟ್ಟಿಯಾಗಿ, ಆ ಮೇಲೆ ಎದ್ಬಿಟ್ಟು 11 KV touch ಆಗಿದೆ.
ಹ್ಞೂ ಹ್ಞೂ
So 11 KV in and out hit ಆಗಿದೆ, ಪಾಸ್ ಆಗಿದೆ ಥ್ರೂ ಮಾಡಿ.
11 KV ಟಚ್ ಆಗಿದೆಯಾ ಸರ್? ಇವ್ರು 11 KVವರೆಗೂ ಹೋಗಿದ್ರಾ ಅಥವಾ ಸೆಕೆಂಡ್ರಲ್ಲಿ ಇದ್ರಾ?
ಹಾ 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 ಈಗ ಹೆಂಗಿದಾರೆ, ಸೆಕೆಂಡ್ ಟಚ್ ಆಗ್ತಿಲ್ವಾ ವೈರ್ನ, ಗರಿನ ತೆಗಿಯಕ್ ಹೋಗಿದ್ದಾರೆ ಇದು.
ಓ, ಸೆಕೆಂಡ್ರಿ ಟಚ್ ಆಗ್ತಿದೆ ಅಂತ ಇದನ್ನ ಕಟ್ ಮಾಡಕ್ಕೆ ಹೋಗಿದ್ದಾರೆ. ಸರಿ.
ಕಟ್ ಮಾಡಕ್ ಹೋಗಿದ್ದಾರೆ. ಅದೇನೋ RTC ಏನೋ ಫ್ಯೂಸ್ ನಿಲ್ತಿರ್ಲಿಲ್ವಂತೆ, ಇದು ಶಾರ್ಟ್ ಆಗ್ತಿದೆ ಬ್ಯಾಟ್ರಿ.
ಹ್ಞೂ ಹ್ಞೂ ಹ್ಞೂ
ಅದು ಯಾವಾಗ ಗರಿ ಕಟ್ ಮಾಡಕ್ ಹೋದ್ರು ಅದು ಸ್ವಲ್ಪ ಮೇಲಕ್ಕೆ ಹೋಗಿದೆ. ಅದು ಜೋರಾಗಿ ಎಳೆದಿದ್ದಾರೆ, ಕಾಂಟ್ಯಾಕ್ಟ್ ಬಂದ್ಬಿಟ್ಟಿದೆ ಗರಿಗೆ.
ಓಕೆ. 11 KV contact ಬಂದಿದೆ. ಇವರು ಓಪನ್ ಮಾಡ್ಕೊಂಡಿಲ್ಲ 11 KVನ,
11 K open ಮಾಡ್ತಿದ್ದಿಲ್ಲ.
ಬರೀ ಸೆಕೆಂಡ್ರಿ ಮೇಲೆ ಹಚ್ಚಿದ್ದಾರೆ.
ಹ್ಮ್ ಹ್ಮ್
ಯಾಕೆ ಸಾರ್ ಈ ಥರ ಇಷ್ಟೊಂದು ಓವರ್ ಕಾನ್ಫಿಡೆನ್ಸ್ ಇವ್ರಿಗೆ? ಹಾಂ,
ಕಾನ್ಫರೆನ್ಸ್
ಯಾರಿದ್ರು ಸರ್ ಸಂಜೆ ಶಿಫ್ಟಲ್ಲಿ ಜೈ?
ಶಿಫ್ಟ್ ಅಲ್ಲಿ ಮೋಹನ್.
ಮತ್ತೇನು ಸರ್ ನಿಮ್ಮ ಮೋಹನ್ ಹಂಗೆ ಮಾತಾಡ್ತಾರೆ, ನನಗೇನು ಗೊತ್ತೇ ಇಲ್ಲ ಸರ್ ಅಂತಾರೆ.
ಯಾವಾಗ ಮಾಡಿ ಮಾತಾಡಿ?
ಇವಾಗ ಸರ್ 2 ನಿಮಿಷ ಆಯಿತು, ನನಗೇನು ಗೊತ್ತಿಲ್ಲ ಸರ್, accident ಆಗಿರೋ ಮಾಹಿತಿನೇ ಇಲ್ಲ ನನಗೆ ಅಂತಾರೆ. ಯಾಕೆ ಸರ್ ಇಷ್ಟೊಂದು ದುರಂಕಾರ ಇವ್ರಿಗೆಲ್ಲ? ಹ್ಞೂ ಅವ್ರು ಮಾತಾಡೋದು ಸರ್, ನಾನು ಬೇಕಾದ್ರೆ ವಾಯ್ಸ್ ಕ್ಲಿಪ್ ಕಳಿಸ್ತೀನಿ ನಿಮ್ಗೆ ಇವಾಗ, ನೀವು ಕೇಳಿಸ್ಕೊಳ್ಳಿ.
ಹಾ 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 ಹಾ
ಏನು ಅನ್ಕೊಬಿಡೋರು ಸರ್ ಇವ್ರು? ನೀವು ಸೌಜನ್ಯದಿಂದ ಮಾಹಿತಿ ಕೇಳ್ತಾ ಇದೀವಿ ಅಂದರೆ ಸೌಜನ್ಯದಿಂದ ಹೇಳ್ಬೇಕು ಸರ್. ಇವಾಗ ಇಲ್ಲಿ ಕಾರಣೀಭೂತರೇ ಮೋಹನ್ ಸರ್. ಇವಾಗ ಹೆಂಗ್ ಸರ್ ಕಳ್ಸೋರು ವಿತೌಟ್ ಇವರು ಪ್ರೆಸೆನ್ಸ್ ಇಲ್ದಿದಂಗೆ ಅಲ್ಲಿ?
ಹಾ ಹೌದು ಹೌದು ಹೌದು.
ಹಾಂ, ಒಬ್ಬ ಜೆ ಇಲ್ದಿದಂಗೆ ಹೆಂಗ್ ಸರ್ ಹೋದ್ರು ಮೆನ್ಗಳು? ವಿತೌಟ್ ಸೇಫ್ಟಿ ಹೆಂಗ್ ಸರ್ ಕೆಲಸ ಮಾಡ್ತಾರೆ ಇವರು?
ಹೌದು ಹೌದು.
ಇನ್ನು ಎಷ್ಟು ಪ್ರಕರಣಗಳು ಆದ್ಮೇಲೆ ಇವ್ರು ಬುದ್ಧಿ ಕಲಿತಾರೆ ಸರ್?
ಇನ್ನು ನೋಡಿ, ಮೊನ್ನೆ ನೀವು ಕಾರ್ಯಕ್ರಮ ಮಾಡಿದ್ರಲ್ಲ ಚಂದಾಪುರದಲ್ಲಿ,
ಹಾಂ ಸರ್.
ಅವತ್ತು ಸ್ಟ್ರೆಸ್ ಮಾಡಿ ಹೇಳಿದೀವಿ, ಕೇರ್ಫುಲ್ ಆಗಿರಿ, ಟೈಮ್ ತಗೊಳ್ಳಿ.
ಹಾಂ
ನಾನು ನನ್ನ ಯಾವುದೇ ಸ್ಟಾಫ್ಗೂ ನನ್ನ 10 ನಿಮಿಷದಲ್ಲಿ ಕೆಲಸ ಆಗ್ಬೇಕು, ಅರ್ಧ ಗಂಟೆ ಕೆಲಸ ಆಗ್ಬೇಕು ಅಂತ ಮಾತಾಡ್ತಾ, ನಿಮ್ ಸೇಫ್ಟಿ ಬದಿಗಿಟ್ಬಿಟ್ಟು ಕೆಲಸ ಮಾಡ್ಬಿಡಿ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಆದ್ರೂ ಇಲ್ಲೊಂದು ಅಲ್ಲೊಂದು ಆಗ್ತಿದ್ರೆ ಬೇಜಾರಾಗ್ಬಿಡುತ್ತೆ.
ಏನು ಸರ್ ನನ್ನ ಹೆಸರು?
ಕುಮಾರಸ್ವಾಮಿ ಅಂದ್ಬಿಟ್ಟು.
ಕುಮಾರಸ್ವಾಮಿ. ಏನು ಹೇಳಿ sir?
Age 45, 45, 46.
45, 46. Okay sir. ಎಷ್ಟು ಜನ ಮಕ್ಕಳು ಸರ್?
ಇಬ್ಬರು ಮಕ್ಕಳು.
ಏನು ಸರ್ ಪರಿಸ್ಥಿತಿ ಏನು ಸರ್ ಕುಮಾರಸ್ವಾಮಿದು?
Is out of danger.
Out of danger ಅಲ್ಲ, ಪಂಚರ್ ಆಗಿದೆ.
ಪಂಚರ್ ಆಗಿದೆ ಅಲ್ಲ, ಅದು ಇನ್ನೊಂದು ಡೌಟ್ ಆಗಿದೆ ಅಲ್ಲ.
ಹ್ಞೂ ಹ್ಞೂ
ಸೊ ಅದೇನಾಗಿದೆ, ಕಂಕ್ಳ ಹತ್ರ ಬರ್ನ್ಸ್ ಆಗಿದೆ.
ಹೌದು ಹೌದು.
ಸೊ ಅದು ಅಬ್ಸರ್ವೇಷನ್ ಇರಬೇಕು.
ಹ್ಞೂ
ಏನಾಗುತ್ತೆ ಅಂದ್ರೆ ಇನ್ನೊಂದು ಡೌಟ್ ಆದಾಗ ಇಂಟರ್ನಲ್ ಆರ್ಗನ್ಸ್ ಇದ್ದಂತ ಹೋಗಿಲ್ಲ,
ಹೌದು ಹೌದು, ಏನೇನಾಗಿದೆ ಅಂತ ಹೇಳೋಕ್ಕಾಗಲ್ಲ. ನರ್ವ್ ಸಿಸ್ಟಮಲ್ಲಿ ಎಲ್ಲಾದರೂ ಬ್ರೇಕ್ ಆಗಿರ್ಬೋದು.
ಏ ತರ ಆಗಿರ್ತದೆ, ಅದು ಅಬ್ಸರ್ವೇಷನ್ ಅಲ್ಲಿ ಗೊತ್ತಾಗುತ್ತೆ.
ಹ್ಞೂ
ಅದರ್ವೈಸ್ ಮಾತಾಡ್ತಾರ ಅವ್ರು, ಮಾತಾಡ್ಸ್ಕೊ ಬಂದ್ವಿ ನಾನು ಇಲ್ಲಿ ಅದಕ್ಕೆ
ಹ್ಞೂ
ಮಾತಾಡ್ತಾರೆ, ಬಟ್ ಗಟ್ಟಿಯಾಗೂ ಇದಾರೆ. ಬಟ್ ಇಲ್ಲಿ ಯಾಕೋ ಐಸೋಲೇಷನ್ ಅಷ್ಟು ಸರಿ ಅನ್ಸ್ಲಿಲ್ಲ, ಅದಕ್ಕೆ ನಾವು ಸೆಂಟ್ ಜಾನ್ಸ್ಗೆ ಶಿಫ್ಟ್ ಮಾಡಕ್ಕೆ ಬಂದಿದ್ವಿ.
ಇಲ್ಲ, ಈ ಎಲೆಕ್ಟ್ರಿಕಲ್ accident ಗೆ ಸೆಂಟ್ ಜಾನ್ಸಸ್ ಸೂಟ್ ಬಿಡಿ ಸರ್, ಏನು ಮಾಡೋಕ್ಕಾಗಲ್ಲ.
ಹಾ ಹೌದು, ಒನ್ಸ್ ಎಲೆಕ್ಟ್ರಿಕಲ್ಗೆ ಅವರು they are good.
ಹಾಂ ಹೌದು ಹೌದು ಹೌದು, ನಿಜ ಸರ್, ನಿಜ. ಆಲ್ಮೋಸ್ಟ್ ಎಲ್ಲ ಕಂಪ್ಲೇಂಟ್ಸ್ ಅಲ್ಲಿಗೆ ಹೋಗುತ್ತೆ ಸರ್, ಇನ್ನೆಲ್ಲಿ ಇಲ್ಲ
ಹೌದೌದೌದು, ಇಷ್ಟೊತ್ತಲ್ಲೇ ನಾವು ಈ ಅವ್ರನ್ನ ಶಿಫ್ಟ್ ಮಾಡಿಸಿ ಆಂಬ್ಯುಲೆನ್ಸ್ ಕಳಿಸ್ಬಿಟ್ಟು ಹಂಗಿಲ್ಲ.
ಸರ್. ನಾನು ನಿಜವಾಗ್ಲೂ ತುಂಬ ಇದೇನು ಭಾರಿ ನೋವಿನಿಂದ ಹೇಳ್ತಾ ಇದ್ದೀನಿ ಸರ್ ಈ ಮಾತನ್ನ. ನಿಮ್ಮ ಮೋಹನ್ ಮಾತಾಡಿದ್ದು ಇದು ಅಲ್ಲ ಸರ್, ಇದು ಯಾಕಂದರೆ ಆಗಿದೆ ಸರ್, ಇವಾಗ ಏನೋ ಒಂದು ಆಗಿದೆ, ಬಟ್ ಅದನ್ನು ಕ್ಲಾರಿಫಿಕೇಶನ್ ಕೊಡಲಿ ಸರ್.
ಆಗಿದೆ ಅದೆಲ್ಲ. ಹೌದು, ಅಕ್ಸೆಪ್ಟ್ ಮಾಡ್ಬೇಕು ನಾವು ಅದನ್ನ ಆಗಿರೋದು.
ನಾನು ಡ್ಯೂಟಿಲೇ ಇದ್ದಿಲ್ಲ ಸರ್, ನನ್ಗೆ ಗೊತ್ತೇ ಇಲ್ಲ, ತಿಳ್ಕೋಬೇಕು ಸರ್ ಅಂದ್ರೆ ಏನು ಸರ್ ಅರ್ಥ ಇದು? ಅಂದರೆ ಜವಾಬ್ದಾರಿ ಇಲ್ಲ ಅಂತಾನೆ ತಾನೆ ಸರ್ ಅರ್ಥ ಇಲ್ಲಿ.
ಜವಾಬ್ದಾರಿ ಎಲ್ಲ ಅವರಿಗೆ ಹ್ಯಾಂಡಲ್ ಮಾಡೋದು ಗೊತ್ತಿಲ್ಲ ಅವರಿಗೆ, ಸಿಚುವೇಶನ್ಸ್ ನ ಹೆಂಗ್.
ಸರ್ ನಿಮ್ಮವರೆಗೂ ನಾವು ಬರೋದೇ ಇಲ್ಲ ಸರ್, ಯಾಕಂದರೆ ನೀವು ಎಲ್ಲೋ ಆಫೀಸಲ್ಲಿ ಇರ್ತೀರಾ, ನೀವೆಲ್ಲೋ ಮೀಟಿಂಗಲ್ಲಿ ಇರ್ತೀರಾ, ಆ್ಯಕ್ಚುಲಿ ಫೀಲ್ಡಲ್ಲಿ ಇರೋರು ಇವರು ಆನ್ಸರಬಲ್ ಇವರು ಆ್ಯಕ್ಚುಲಿ ಇಂಥವಾದಾಗ ಇವರೇ ಆನ್ಸರಬಲ್ಲು.
ಹೌದು ಹೌದು ಹೌದು. ಏನು
ಇವರು ಆನ್ಸರ್ ಕೊಡೋದು ಬಿಟ್ಬಿಟ್ಟು ಈ ಥರ ತಪ್ಪಿಸ್ಕೊಳ್ಳೋದು ಎಷ್ಟು ಸರಿ ಸರ್ ಇದು?
ಇರ್ಲಿ, ನೋಡ್ತೀನಿ ತೊಳಿ, ಒಂದು ಸುದ್ದಿ ಮಾಡ್ತೇನೆ.
Yes sir, thank you sir. ನಾವು ಪ್ರತಿ ಸಾರಿ ಹೇಳೋದು ಅದನ್ನೇ, ಇದು ಏನು ಇದು ನಾವು ಮಾಡ್ತಿರೋ ತಪ್ಪ, ಇವರೇ ಮಾಡ್ಕೊತಿರೋ ತಪ್ಪ, ಒಂದು ಅರ್ಥ ಆಗ್ತಿಲ್ಲ ಸರ್. ಇಷ್ಟೆಲ್ಲ ಜಾಗೃತಿ ಮೂಡಿಸಿ ಇಷ್ಟೆಲ್ಲ ಹೇಳಿ.
ನಾವು ಏನಂದ್ರೆ ಈಗ ಪ್ರತಿ ಸಲ ಹೇಳೋದೇನಂದ್ರೆ ಹುಷಾರಾಗಿರಿ, ನಾವು ಅದ್ರ ಮಾತು ಕೇಳ್ಬೇಕೇನೋ, ಅದು ನಮ್ಮ ಮಾತು ಕೇಳಲ್ಲ.
ಹೌದು ಸರ್, ಹೌದು ಸರ್. ಸರ್ ಕಳೆದ ಒಂದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ ಸರ್, ಒಂದಿನ ಇಲ್ಲ ಎರಡು ದಿನ ಇಲ್ಲ, ಕಂಟಿನ್ಯೂಸ್ ಆಗಿ ಹೋರಾಟ ಮಾಡ್ತಾ ಇದ್ದೀವಿ ಸರ್.
ಹೌದೌದು ಪಾಪ, ನಾವು ಕಾಲೇಜ್
ವಾರದಲ್ಲಿ ಕನಿಷ್ಠ ಒಂದಾದರೂ ಮಾಡ್ತಾ ಇದೀವಿ ಸರ್. ಇಷ್ಟು ಕಂಟಿನ್ಯೂಸ್ ಆಗಿ ಹೋರಾಟ ಮಾಡಿ ಜಾಗೃತಿ ಮೂಡಿಸ್ತಾ ಇದ್ರು. ನಿಮ್ಗೆಲ್ಲೋ ಒಂದು ಕಡೆ ಸರ್ ಅವತ್ತು ಹೋಗಿ ನಿಮ್ಮ ಒಂದು ಬ್ಯಾಲ್ಕೆರೆ ನಮ್ಮಲ್ಲಿ 1.5 ಅವರ್ ಸ್ಪೀಚ್ ಕೊಟ್ಟಿದ್ದೀನಿ ಸರ್.
ಹ್ಮ್
<laughs> 1.5 ಅವರ್ ಸ್ಪೀಚ್ ಕೊಟ್ಟಿದ್ದೀನಿ. ಹಿಂಗಿರ್ಬೇಕು ಹಿಂಗಿರ್ಬೇಕು, ಸೇಫ್ಟಿ ಮುಖ್ಯ ಎಲ್ಲ ಹೇಳಿ ಬಂದಿದ್ದೀನಿ. ಆದ್ರೂ ಇವರು ಜಾಗೃತಿ ಅನ್ನೋದಕ್ಕೆ ಇವರು ಎಷ್ಟು ಕಡೆಗಣನೆ ಅಂದ್ರೆ ಸರ್, ಇದು ನಿಜವಾಗ್ಲೂ ಸರ್ ನಿಮ್ಮಲ್ಲಿರುವಂಥ AE JEಗಳ ದೌರ್ಭಾಗ್ಯ. ನಿಮ್ಮ ಮಹೇಂದ್ರ ರೆಡ್ಡಿ ಫೋನ್ ಎತ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆ ಸರ್ ಆಗಿದೆ ಪ್ರಾಬ್ಲಮ್ ಸರಿ, ನಾವೇನಾದ್ರು ಅವ್ರನ್ನೇನಾದ್ರು ಬೇಕು ಅಂತ ವಿಟ್ನೆಸ್ ಮಾಡಕ್ ಹೊರಟಿದೀವ ಸರ್?
ಪಾಪ ನೀವು ಆ ರೀತಿ
ಸಮಾಜಕ್ಕೆ ತೋರ್ಸಕ್ ಹೊರಟಿದೀವಿ ಸರ್ ವಾಸ್ತವತೆ ಏನಿದೆ ಅಂತ.
ಹಾ, ಹೌದು ಹೌದು
ಇನ್ನೊಬ್ಬರಿಗೆ ಇದು ಜಾಗೃತಿ ಮೂಡಲಿ ಸರ್. ಅಟ್ಲೀಸ್ಟ್ ಎಲ್ಲೋ 10 ಕೇಸ್ ಆಗೋದ್ರಲ್ಲಿ ಒಂದು ಕೇಸ್ ಮೈನಸ್ ಆಗಲಿ ಸರ್, ಅಷ್ಟೇ ನಮ್ಮ ಬೈಕೆ, ಇನ್ನೇನಿಲ್ಲ.
ಇಲ್ಲ, ಖಂಡಿತ. ಹೌದು ಹೌದು ಹೌದು.
ಇವರು ಫೋನ್ ಐತಲ್ಲ ಅವಾಯ್ಡ್ ಮಾಡ್ತಾರೆ ಅಂದ್ರೆ ಹಾಂ
ಒಂದು ಇವ್ರು ರಿಪೋರ್ಟ್ ಮಾಡಿದ್ರು, ಒಂದ್ ರಿಪೋರ್ಟ್ ಮಾಡಿದಾಗ್ಲೂ ಈ ತರ ಆಗಿದೆ, ನಾವು ಧೈರ್ಯದಲ್ಲಿ ಇರ್ಬೇಕು ಅನ್ನೋದನ್ನ ಎಚ್ಚರಿಕೆ ಆಗ್ತದೆ.
ಅಲ್ವಾ ಸರ್?
ಒಳ್ಳೇದು.
ಇದರಲ್ಲಿ ಏನೋ ನಾವೇನೋ ಸೆಲ್ಫ್ ಹೀರೋ ಆಗ್ಬಿಟ್ಟು ನಾವೇನೋ ಮೆರೆದು ಬಿಡ್ಬೇಕು ಅನ್ನೋದು ಏನಿಲ್ಲ ಸರ್. ಆ ಉದ್ದೇಶ ಅದು ಇಲ್ಲವೇ ಇಲ್ಲ. ದೇವರಾಣೆಗೂ ಮೆರೆಯೋದಕ್ಕೆ ಏನು ಸರ್ ಬೇಜಾನೈತೆ ಬೇಗಳು, ತುಂಬ ದೂರ ತುಂಬ ಬೇರೆ ಬೇರೆ ದಾರಿಗಳಿಂದ ಮೆರಿಬೋದು ಇವತ್ತು.
ಇಲ್ಲ, ಇಲ್ಲ,
ಉದ್ದೇಶ ಅದಲ್ಲ ಸರ್. ಇಲಾಖೆ ಅನ್ನ ತಿಂತಾ ಇದೀವಿ, ಇಲಾಖೆಗೆ ಏನಾದರೂ ಒಂದು ಒಳ್ಳೆ ನಮ್ಮ ಕಡೆಯಿಂದ ಆಗಿದ್ದನ್ನ ಏನೋ ಜಸ್ಟ್ ಒಂದು ಸೇವೆ ಅಂತ ಮಾಡ್ತಾ ಇದೀವಿ ಸರ್ ಅಷ್ಟೇ. ಅದನ್ನ ಇವರು ಏನೇನೋ ತಿಳ್ಕೊಂಡು ಈ ಥರ ಇರಲಿ ಸರ್. ಆದಷ್ಟು ಬೇಗ ಕುಮಾರಸ್ವಾಮಿ ಅವರು ರಿಕವರಿ ಆಗಿ ಡ್ಯೂಟಿಗೆ ಬರಲಿ. ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಸಬ್ ಡಿವಿಷನಲ್ಲಿ ಈ ಥರದ್ದು ಆಗದೇ ಇರಲಿ ಅಂತ ನಾನು ಬಯಸ್ತೀನಿ ಸರ್. ನೀವೆಲ್ಲರೂ ಬಯಸಿ ದಯವಿಟ್ಟು ದಯವಿಟ್ಟು ಸರ್.
ನಾವು ಅಂತ ನಾವು ನೀವೆಲ್ಲ ನಿಮ್ ಕೈ ಜೋಡಿಸ್ತೀವಿ.
ಕೈ ನಿಜವಲ್ಲ ಸರ್, ಭಾರಿ ಬೇಜಾರಾಗುತ್ತೆ ಸರ್. ಕೇಳಿದ್ದಿಲ್ಲ ಯಾವುದು, ಮತ್ತೆ ಕೇಳಂಗಾಯ್ತಲ್ಲ ಸರ್.
ಫುಲ್ ಸ್ಟಾಪ್ ಆಗಿ.
ಆಗಲಿ ಸರ್, ಆಗಲಿ ಸರ್, ಯಾವುದೋ ಒಂದು accident ಆಗದೆ ಇರಲಿ sir. Thank you sir ಮಾಹಿತಿ ಕೊಟ್ಟಿದ್ದಕ್ಕೆ.
ಆಯ್ತು, Good night.